ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀ ಸಿ ವಿ ವೆಂಕಟರಾಯಪ್ಪನವರ ಜನ್ಮದಿನಾಚರಣೆ ಅಂಗವಾಗಿ ನಾವು ಇಪ್ಪತ್ತೊಂದನೇ ದತ್ತಿ ದಿನಾಚರಣೆಯನ್ನು ಆಯೋಜನೆ ಮಾಡಿದ್ದೀವಿ. ಈ ಇದರ ಅಂಗವಾಗಿ ಎರಡೂ ದತ್ತಿಗಳ ಸಿಬ್ಬಂದಿ ವರ್ಗದವರ ಕ್ರೀಡಾಕೂಟಗಳನ್ನು ಅತ್ಯಂತ ವಿಜೃಂಭಣೆಯಿಂದ ಇಂದು ನಡೆಸಲಾಯಿತು. ಇದರಲ್ಲಿ ಆ, ಸಿಬ್ಬಂದಿ ವರ್ಗದವರು ಉತ್ಸಾಹದಿಂದ ಅವರವರ ಆ ಗ್ರೂಪ್ಗಳಿಗೆ ತಕ್ಕಂತೆ ಭಾಗವಹಿಸಿ ಬಹುಮಾನಗಳನ್ನು ಕೂಡ ಗಳಿಸಿ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಇದು ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದ ಸಿ ವಿ ವೆಂಕಟರಾಯಪ್ಪನವರ ಆಸೆ ಏನಿತ್ತು ಅಂತಂದ್ರೆ, ಆ ಸ್ವೀಪರ್ ಇಂದ ಹಿಡಿದು ಚೇರ್ಮನ್ ತನಕನೂ ಕೂಡ ಎಲ್ಲರೂ ಒಂದೆಡೆ ಒಂದು ಸೂರಿನಡೆ ನಾವು ಪಾಲ್ಗೊಳ್ಬೇಕು ಅಂತಕ್ಕಂಥ ಅಂಶದ ಅಡಿಯಲ್ಲಿ ನಾವು ಇದನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಅವರು ಹಾಕೊಟ್ಟಂಥ ಬುನಾದಿಯ ಮೇಲೆ ಪ್ರಸ್ತುತ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಕೆ ವಿ ನವೀನ್ ಕಿರಣ್ ಅವರು ಕೂಡ ಅದೇ ನಿಟ್ಟಿನಲ್ಲಿ ಸಾಗಿ ಎಲ್ಲರಿಗೂ ಕೂಡ ಕ್ರೀಡೆ, ಸಾಂಸ್ಕೃತಿಕ ಆ, ಮುಂತಾದಂತಹ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟು ಒಂದು ಸಾಮಾಜಿಕ ಉಪಯೋಗ ಸ- ಸಮಾಜಕ್ಕೆ ಉಪಯೋಗವಾಗ್ತಕ್ಕಂಥ ಕಾರ್ಯಗಳಲ್ಲೂ ಕೂಡ ಅವರು ತಮ್ಮನ್ನು ತಾ- ತಾವು ತೊಡಗಿಸಿಕೊಂಡು ಈ ಒಂದು ನಮ್ಮ ಸಿಬ್ಬಂದಿಯವರ ಶ್ರೇಯಸ್ಸಿಗಾಗಿ ಅವರು ದುಡಿತಾ ಇದ್ದಾರೆ. ಈ ಸಂದರ್ಭದಲ್ಲಿ ಆ, ಮತ್ತೊಂದು ವಿಷಯ ವಿಚಾರವೇನೆಂದ್ರೆ, ಇದೇ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ಕೂಡ ನಾವು ಏರ್ಪಾಡು ಮಾಡಿದ್ದೀವಿ. ಅದು ಏನಪ್ಪಾ ಅಂತಂದ್ರೆ, ಒಂದು ಸಾವಿರ ಯೂನಿಟ್, ಕಳೆದ ಬಾರಿ ಏಳ್ನೂರ ಮೂವತ್ತೊಂದು ಯೂನಿಟ್ ಅನ್ನ ಮಾಡಿದ್ದೀವಿ. ಈಗ ಸಾವಿರ ಯೂನಿಟ್ ರಕ್ತದಾನವನ್ನ ಸಂಗ್ರಹಣೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ದುಡಿತಾ ಇದ್ದೀವಿ. ಇದು ಒಂದು ರಾಜ್ಯ ದಾಖಲೆ ಆಗುತ್ತೆ ಎಂಬುದಾಗಿ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.